ರಾಮಾನುಗ್ರಹದ ಓನರ್ ಶಿವರಾಮ್ ಭಟ್ರವರು ನೋಡಿ ತಾಜಾ ತಾಜಾ ಕಬ್ಬಿನ ಹಾಲನ್ನ ಈ ಮದುವೆ ಬಂದವರಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಹೊನ್ನಾವರ ಕುಮಟಾ ಭಾಗದಲ್ಲಿ ಏನಾದ್ರು ಮದುವೆ ಇದ್ರೆಲ್ಲ ಇವರಿಗೆ ಹೇಳಿದ್ರೆ ಒಳ್ಳೆ ವ್ಯವಸ್ಥೆ ಮಾಡ್ಕೊಡ್ತಾರೆ. ನಮ್ಮ ಎರಡು ಮಕ್ಕಳ ಮದುವೆಯಲ್ಲೂ ಇವರದ್ದೇ ಕ್ಯಾಟ್ರಿಂಗ್ ಆಗಿತ್ತು. ಅದರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಹಾಕ್ತೀನಿ. ತಾಜಾ ತಾಜಾ ಕಬ್ಬಿನ ಹಾಲು ಚೆನ್ನಾಗಿತ್ತು. ನಮಗೆಲ್ಲ ಬೆಂಗಳೂರಿಂದ ಬಂದವರಿಗೆಲ್ಲ ಅಂತೂ ತುಂಬಾ ರುಚಿಯಾಗಿಯೂ ಇತ್ತು ಅದು. ಹಾ ಏ ಎಲ್ಲರದ್ದು ಮೊಬೈಲಲ್ಲಿ ಬರುತ್ತೆ. ಹಾಕಿದ್ ಒಂದು ಗ್ಲಾಸಲ್ಲಿ ಹಾಕ್ರಿ. ನೋಡಿ, ಈ ಮದುವೆಗೆ ಬಂದವಾಗ ಈ ಬೇಸಿಗೆ ಅಂತೂ ಬೇಕೇ ಬೇಕಾಗತ್ತೆ. ಇವತ್ತು ಸುಮಾರು ಒಂದು ಎಷ್ಟು ಒಂದ್ ಸಾವಿರ ಮಂದಿಗ ಒಂದ್ ಸಾವಿರ ಮಂದಿಗೆ ಇದನ್ನ ಸಪ್ಲೈ ಮಾಡ್ತಾ ಇದ್ದಾರೆ.
ಹಾಂ, ಒಂದು ಸಾವಿರ ಜನ.
ಇದು ಇವರೇ ವ್ಯವಸ್ಥೆ ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ಇವರಿಗೆ ಹೇಳಿದ್ರು ಮಾಡ್ತಾರೆ. ಇದ್ರ ಓನರ್ ಯಾರು?
ಅವರು ಕೃಷ್ಣಾಳಿ.
ಕೃಷ್ಣ ಅಂತ ಹೇಳಿ. ಇದೆ ಇವರು ಹೇಳಿದ್ರೆ ನಿಮ್ಗೆ ಎಲ್ಲಿ ಬೇಕಿದ್ರು ಮಾಡ್ಕೊಡ್ತಾರೆ. ನೋಡಿ, ತಾಜಾ ಕಬ್ಬಿನ ಹಾಲು, ಊರಲ್ಲೇ ಬೆಳೆದ ಕಬ್ಬಿನ ಹಾಲು ಸಾವಯವ ರೀತಿಯಲ್ಲಿ. ನೋಡಿ, ಇದಕ್ಕೆ ಏನು ಬರುತ್ತೆ ಈ ರೀತಿಯಾಗಿ ತಂಪು ತಂಪಾಗಿರುತ್ತೆ. ಸೆಕೆಗಾಲದಲ್ಲಿ ನೀವು ಇಲ್ಲಿ ಹೊನ್ನಾವರ ಕುಮಟಾ ಸೆಕೆ ನೋಡಿದ್ರೆ ತುಂಬಾ ಗೊತ್ತಾಗತ್ತೆ ಯಾವ ರೀತಿ ಸೆಕೆ ಇದೆ, ಇಂಥ ಕುಡಿದ್ರೆ ಎಷ್ಟು ಅನುಕೂಲ ಆಗತ್ತೆ. ಕೆಮಿಕಲ್ ರಹಿತ ಇಂಥ ಕಬ್ಬಿನ ಹಾಲನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಜೊತೆಗೆ ಶುಂಠಿ ಲಿಂಬುನು ಹಾಕೊಡ್ತಾರೆ, ತಾಜಾ ತಾಜಾ ಮಾಡ್ಕೊಡೋದು. ಪ್ರಸಿದ್ಧ ಅಪ್ಪೆ ಮಿಡಿ ಉಪ್ಪಿನಕಾಯಿ ಇದು. ಘಮ ಘಮ ಪರಿಮಳ ಇರುತ್ತೆ ಇದು. ಒಳ್ಳೆ ಪರಿಮಳ ಬರ್ತಾ ಇದ್ದಲ್ದ? ಹಾ, ಅದೇ ಶಿವರಾಮಣ್ಣ ಮಾಡಿದ ಉಪ್ಪಿನಕಾಯಿ ಅಂದ್ರೆಲ್ಲ ಒಳ್ಳೆ ತಾಜಾ ತಾಜಾ ಇರುತ್ತೆ. ಕೇಸರಿ ಬಾತ್ ಮಾಡೋದು ನಾನು ವಿಡಿಯೋ ತೋರಿಸಿ ಇದೆ. ನೋಡಿ, ಇಲ್ಲಿ ಕೇಸರಿ ಬಾತ್ ಇದೆ. ಒಂದ್ ಸಾವಿರ ಮಂದಿಗೆ ಇದಿಷ್ಟು ಆ ಪಾತ್ರೆದು ಕೇಸರಿ ಬಾತ, ಇದಿಷ್ಟು ಕೇಸರಿ ಬಾತ್ ಬೇಕೇ ಬೇಕಾಗತ್ತೆ. ಅದೇ ಪ್ಯೂರ್ ಕೇಸರಿಯಿಂದ ಮಾಡಿರೋ ಕೇಸರಿ ಬಾತ್ ಇದು. ನೋಡಿ ಇದು. ಮತ್ತು ನಮ್ಮೂರಿನಲ್ಲಿ ಪ್ರಸಿದ್ಧವಾಗಿರೋ ಗೆಣಸ್ಲೆ, ಇದನ್ನೆಲ್ಲ ತಿನ್ನೋಕೆ ಯೋಗ ಮಾಡಿರ್ಬೇಕು. ನೋಡಿ, ಇದು ಗೆಣಸ್ಲೆ ಕೀಳೆ ಒಂದ್ಸಲ ತೋರಿಸಿ.
ಎಂಟ್ಲೆ ಕೀಳು ತೋರ್ಸು.
ಹಾ, ಅದು ಗೆಣಸ್ಲೆ ಮಾಡೋ ವಿಧಾನ ಎಲ್ಲ ತೋರಿಸಿದ್ದೆ. ಇದ್ರೊಳಗೆ ಇದು ಕಾಯಿ ಬೆಲ್ಲ ತುಂಬಿ ಅಕ್ಕಿದಲ್ಲ ಇದು, ಹಾ ಅಕ್ಕಿದ್ ಮಾಡಿದ್ದು.
ಹೌದೌದು.
ಅಕ್ಕಿ ರವಾ ಯಾವ್ದು ಬೇಕಾದ್ರೂ ಮಾಡ್ಬೋದು. ಇದೆಲ್ಲ ಮಾಡೋಕೆ ಸ್ವಲ್ಪ ವಿಧಾನ ಕಷ್ಟ ಇದ್ರೂ ತಿನ್ನೋಕೆಲ್ಲ ತುಂಬಾ ರುಚಿಯಾಗಿರುತ್ತೆ. ಘಮ ಘಮ ಪರಿಮಳ, ತಾಜಾ ಎಲೆಯಲ್ಲಿ ಮಾಡಿದ್ದು.
ಇದಕ್ಕೆ ತುಪ್ಪ ಹಾಕೋ ತಿನ್ಬೇಕು. ಚಿತ್ರಾನ್ನ, ಕಾಯಿ ರಸ. ಹಾ ಹೌದು, ಅದೇ ಅವ ಶಿವರಾಮಣ್ಣನ್ ಮಾಡುವಳು ಕಾಯಿ ರಸ. ಇದು ನಮ್ಗೆ ಊಟಕ್ಕೆ ಇದೊಂದು ತಂಬುಳಿ ಇರಲೇಬೇಕು. ಇದು ಮಜ್ಜಿಗೆ ಹುಲ್ಲಿನ ತಂಬುಳಿ. ನಮ್ಮೂರ್ ಕಡೆ ಈ ಸೆಕೆಗೆ ಅಥವಾ ಈ ತುಂಬಾ ಐಟಮ್ಸ್ ಇದ್ದಾಗೆಲ್ಲ ಇದು ಜೀರ್ಣಕಾರಿಯಾಗಿರುತ್ತೆ. ಆಮೇಲೆ ಊಟದಲ್ಲಿ ಏನೇನು ಇದೆ ಅಂತೇಳಿ ತೋರಿಸ್ತೀನಿ ನೋಡಿ. ಕೊಸಂಬರಿ ಇದೆಲ್ಲ ಕಡೆ ಆಮೇಲೆಲ್ಲ ಏನೇನು ಅಡುಗೆ ಇದೆ ಅಂತೇಳಿ ಆಮೇಲೆ ತೋರಿಸ್ತೀನಿ. ಜೊತೆಗೆ ಗರಿ ಗರಿಯಾದ ಕ್ಯಾಬೇಜ್ ವಡೆನಾ ಇದು? ಕ್ಯಾಬೇಜ್ ವಡೆಯಾ? ನೋಡಿ, ಗರಿ ಗರಿಯಾದ ಕ್ಯಾಬೇಜ್ ವಡೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರೆಂತದ್ದು? ಹೆಸರೆಂತ?
ರಾಘವೇಂದ್ರ.
ರಾಘವೇಂದ್ರ ಅವರು ಮಾಡ್ತಾ ಇದ್ದಾರೆ ನೋಡಿ, ಗರಿ ಗರಿಯಾಗಿದೆ ನೋಡಿ. ಕಾವಲಿಯಲ್ಲಿ ಇಷ್ಟೊಂದು ಹಾಕೊಂಡು ಗರಿ ಗರಿಯಾಗಿ ಇರುತ್ತೆ ಇದು. ಸಂಜೆ ತನಕನೂ ಗರಿ ಗರಿಯಾಗಿರುತ್ತೆ. ಇನ್ನು ಏನೇನೆಲ್ಲ ಇದೆ ಎಲ್ಲ ಆಮೇಲೆ ತೋರಿಸ್ತೀನಿ ನಿಮ್ಗೆ. ಈ ಪ್ಯಾಕೆಟ್ ಎಲ್ಲ ಸಿದ್ಧವಾಗಿದೆ. ಕಡೆ ಎಲ್ಲ ಊಟ ಕೊಟ್ಟಾಗೆಲ್ಲ ಮಾಡುವ. ಹ್ಮ್ ಇದು ಯಾವ ಐಸ್ ಕ್ರೀಮ್ ಇದು? ಹೋಗ್ಬೋದು ಅಲ್ಲ ಅಲ್ಲ, ಐಸ್ ಕ್ರೀಮ್ ಯಾವ್ದು?
ಕಣ್ಣಿ ಕಣ್ಣಿ.
ಕಣ್ಣಿ ಐಸ್ ಕ್ರೀಮ್.
ಹಾ.
ಅದೇ ಒಂದ್ಸಲ ಊಟ ಹೇಗಿತ್ತು?
ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತಾ? ಅದೇ ಶಿವರಾಮ್ದ ಗೆಣಸ್ಲೆ ತಿಂದಾತ? ಗೆಣಸ್ಲೆ ಗೆಣಸ್ಲೆಲ್ಲ ನಿಂಗೆಲ್ಲ ಅಪರೂಪ ಅಲ್ದ? ಹೌದು. ಅದೇ ಶಿವರಾಮಣ್ಣ ಊರಿಂದೆಲ್ಲ ಚಂದ ಮಾಡ್ತಾ. ಅದೇ ಎಂತ ಹಸಿ ಅದು?
ಮೊಟ್ಟೆಕೇಸು.
ಮಟ್ಕೆ ಒಂಚೂರು ತೋರಿಸಿ ಅದು ಹೆಂಗಿದ್ದು ಹೋಳಿದ್ದ? ಹಾ, ತೋರಿಸಿ ಅದು.
ತೋರ್ಸಿ.
ಹಾ ಹಾ, ಆರಾಮಲ್ಲ?
ಹಾಗೆ ಇಲ್ಲಿ ಹಾಕ್ದವ್ರ ಫೋಟೋನು ಬರ್ಲಿ ಅದ್ರಲ್ಲಿ.
ಹಾ ಹೌದು. ಹಾ, ಅಲ್ಲ ಎಲ್ಲ.
ಸ್ಟೇಟಸ್ಗೆ ಹಾಕಿ.
ಕೊರ್ದು ಫೋಟೋ ತಕ್ಕಳ.
ಹಾ ಹೌದು, ನೋಡಿದ್ದೆ ಅವ್ರದ್ದು.
ಒಂಟಿ ಭಾಸ್ಕರ್ ಭಟ್ರು ಯಕ್ಷಗಾನ ಕಲಾವಿದರು ಇದ್ರು ಮತ್ತೆ ಮಾಜಿ.
ಹಾ,
ಹಾಗೆ ಸ್ಟೇಟಸ್ ಬಿಡಿ, ಮನೆಯವರೆಲ್ಲ ಖುಷಿ ಆಗ್ಲಿ.
ಮಾವಿನಕಾಯಿ ತಂಬುಳಿ ಯೂಟ್ಯೂಬ್ ಯೂಟ್ಯೂಬಲ್ಲಿ ಇರ್ತವ, ಯೂಟ್ಯೂಬಲ್ಲಿ ಬತ್ತು ನಿಗ್ಲದಲ್ಲವ. ಇದೆ ಅಂತ ಇದ್ರ ಪಾಯಸ ಅಂತ ರವೆ ಪಾಯಸ ಹಲಸ್ ಒಂದು ತೂತು ಒಂದು ತೂತು.
ಆಯ್ತು, ಹದಿನೆಂಟು ಪಾಯ್ತು ಹದಿನೆಂಟು ಪಾಯ್ತು ಇವರೇ ಕೊಟ್ರು, ಅವರು ಇದು ಮಾಡ್ತಾ ಇದ್ರು ಲೈವ್.
ಅದ ಇದ್ರದ್ದು ಪಾಯಸ, ಹಲಸಿನ ಪಾಯಸ ಇದೆ ನೋಡಿ. ಗೆಣಸ್ಲೆ ಇದಕ್ಕೆ ತುಪ್ಪ ಹಾಕೊಂಡು ತಿನ್ನೋದು. ಇದೆ ಇದು ಕುಡು ತಂಬುಳಿ, ಇದು ಜೀರ್ಣ ಆಗಿರುತ್ತೆ. ಇದೆ ಮೊದ್ಲು ಹೇಳ್ದಂಗೆ ಮಾವ ಇದೇ ತಂಬುಳಿ, ಮಜ್ಜಿಗೆ ಹುಲ್ಲಿನ ತಂಬುಳಿ ಇದು.
ಏನಂದ್ರೆ
ಅದೇ ನೋಡಿ ಮದುವೆ ಮಗಳು ದೊಡ್ಡಮ್ಮ ಇವರು.
ಇಲ್ಲ, ಇಲ್ಲ, ಇಲ್ಲ.
ಫೋಟೋ ತೆಗಿತೆ ನಾ ಈ ವಿಡಿಯೋ ಇದ್ದು. ಕಣ್ಣಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ.
ನೋಡಿ, ಕಣ್ಣಿ ಕಣ್ಣಿ ಐಸ್ ಕ್ರೀಮು
ಹೇಗಿತ್ತು ಕಣ್ಣಿ ಐಸ್ ಕ್ರೀಮು?
ಭಾರಿ ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ನಿಂಗೆ ಫ್ಲೇವರ್ ಎಲ್ಲ ಚೆನ್ನಾಗಿದ್ಯಾ? ಜೊತೆಗೆ ಫ್ರೂಟ್ಸ್ ಎಲ್ಲ ಹಾಕಿದ್ದು.
ಹೌದು.
ಹಾ, ಅಣ್ಣನ ಅಣ್ಣ ಅಲ್ಲ ನಿಂಗೆ, ಅಥವಾ ಭಾವನ ಮದುವೆ, ಭಾವನ ಮದುವೆಯಲ್ಲಿ ಎಲ್ಲ ಊಟ ಎಲ್ಲ ಚೆನ್ನಾಗಿತ್ತಾ?
ಹೌದು.
ಶಿವರಾಮಣ್ಣನ ಕ್ಯಾಟ್ರಿಂಗ್ ಇತ್ತಲ್ಲ, ರು ತುಂಬಾ ರುಚಿಯಾಗಿತ್ತಾ?
ಹಾ. ಹೌದು.
ಹಾ, ಯಾರಾದ್ರೂ ಯಾರು ರೆಫರ್ ಮಾಡ್ಬೋದು.
ಎಷ್ಟು ಐಸ್ ಕ್ರೀಮ್ ತಿಂದೆ?
ಇದು ನನ್ನ ಮೂರನೇದು.
ಇದರಲ್ಲಿ ನಿಂಗೆ ಫೇವರೇಟ್ ಯಾವ್ದಾವಾಗಿತ್ತು ಈ ಊಟದಲ್ಲಿ?
ನನಗೆ ಐಸ್ ಕ್ರೀಮು, ಆಮೇಲೆ ಸಂಡಿಗೆ, ಕೇಸರಿ ಬಾತ್.
ಹಾ, ಗೆಣಸ್ಲೆ ಗೆಣಸ್ಲೆ ನಂಬರ್ ಒನ್ ಅಲ್ಲ?
ಹಾ. ಗೆಣಸ್ಲೆ ನಾನು ತಿನ್ಲಿಲ್ಲ.
ಏ ತಿನ್ಬೇಕು, ಊರ್ ಕಜ್ಜಾಯ ಅದು, ತಿನ್ಬೇಕು ಅದನ್ನ. ಟ್ರೈ ಮಾಡಿ ನೆಕ್ಸ್ಟ್ ಆದ್ಮೇಲೆ ಹೋಗೋದ್ರೊಳಗೆ ಎರಡು ಗೆಣಸ್ಲೆ ತಿನ್ಕೊಂಡು.
ತುಂಬಾ ಚೆನ್ನಾಗಿತ್ತು.
ಕೇಸರಿ ಬಾತು, ಗೆಣಸ್ಲೆ ಗೆಣಸ್ಲೆ ಎಲ್ಲ ಚೆನ್ನಾಗಿತ್ತು.
ಗೆಣಸೆ ಇನ್ನು ಹಾಯ್ಕೊತಿದೆ ಹಾಯ್ಕಡ.
ಹಾ, ಗೆಣಸ್ಲೆ ಹಾಕ ಆ ಊರ್ ಬದಿ ರುಚಿನೇ ನಮ್ಗೆ ಹೊರಬದಿ ಇದ್ದವರಿಗೆಲ್ಲ ಗೆಣಸ್ಲೆ ಸಿಕ್ಕುದಂದ್ರೆಲ್ಲ ಕಷ್ಟ. ತಾಜಾ ತಾಜಾ ಗೆಣಸ್ಲೆ ರುಚಿಯಾಗಿತ್ತು. ಬೋಂಡ ಅಂತೂ ಗರ್ಗರಿ ಆಗಿದ್ದಲ್ಲ. ಅದೇ ಅದಕ್ಕಾಗಿ ನಾನು ಶಿವರಾಮಣ್ಣನ ಕ್ಯಾಟ್ರಿಂಗ್ ಅನ್ನ ಜನರಿಗೆ ಪರಿಚಯ ಮಾಡ್ಕೊಳ್ಳೋ ಒಂದ್ ಎರಡ್ ಮೂರು ಜನರಲ್ಲಿ ಅಷ್ಟೇ ತಗೊಂಡಿದ್ದೆ. ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ದ. ಚೆನ್ನಾಗಿತ್ತಲ್ದ ಅಡ್ಗೆ? ಐಸ್ ಕ್ರೀಮ್ ಹೇಗಿದ್ದು? ಚಲೋ ಇದ್ದಲ್ದ? ಅದೇ ಬನ್ನಿ ಐಸ್ ಕ್ರೀಮ್ ಒಂದಕ್ಕಿಂತ ಒಂದು ರುಚಿಯಾಗಿದ್ದು. ಅಶೋಕಣ್ಣ, ಅಡುಗೆ ಹೆಂಗಿತ್ತು ನೋಡಲ್ಲಿ ಕೇಳ್ತು ನೋಡಲ್ಲ, ಹೇಳು ಅಡುಗೆ
ಹಾಂ,
ಅಡಿಗೆ ಹೆಂಗಿತ್ತ?
ಅದೇ ಎಂಥದ್ದು
ಅಡಿಗೆ ಹೆಂಗೆ ಟೋಟಲ್?
ಅಡುಗೆ ಹೆಂಗಿತ್ತು ನೋಡಿ?
ಕನ್ನಡದಲ್ಲಿ ಹೇಳೋ ಇಂಗ್ಲೀಷಲ್ಲ?
ಏ, ಕನ್ನಡದಲ್ಲೇ, ಕನ್ನಡದಲ್ಲೇ.
ಹಾಂ, ಕನ್ನಡ ಹಾಂ ಅಡ್ಡಿಲ್ಲ.
ಹಾಂ, ಅತ್ಯುತ್ತಮ.
ಹಾಂ, ಅತ್ಯುತ್ತಮ, ಸವಿರುಚಿ ಸವಿರುಚಿ.
ಹಾಂ, ಸರಿ.
ರುಚಿಯಾಗಿತ್ತ? ಗೆಣಸ್ಲೆ ಎಷ್ಟು ಗೆಣಸ್ಲೆ ತಿಂದೆ?
ಸದ್ಯಕ್ಕೆ ಒಂದೇ ಲಿಮಿಟೆಡ್ಡು ಅರವತ್ತೊಂಬತ್ತು ನಂಗೀಗ.
ಹಾ ಹಾ. ಕಡ್ಲೆ.
ನಾನು ಇಲ್ಲಿ ಮದುವೆ ಊಟಕ್ಕೆ ಬಂದಾಗ ಎಲ್ಲರದ್ದು ಸುಮಾರು ರಿವ್ಯೂ ತಗೊಂಡಿದ್ದೀನಿ, ಎಲ್ಲದನ್ನು ತೋರ್ಸೋಕ್ಕಾಗಿಲ್ಲ. ಇವ್ರ ಕ್ಯಾಟ್ರಿಂಗ್ ಊಟ ತುಂಬಾ ಚೆನ್ನಾಗಿತ್ತು ನೋಡಿ. ನಂಗೆ ಧನ್ಯವಾದ ಸಮರ್ಪಣೆಯಾಗಿ ಇದನ್ನ ಕೊಟ್ಟಿದ್ದಾರೆ. ನೀವು ನಿಮ್ಗೆ ಏನಾದ್ರು ಈ ಮದುವೆ ಊಟಕ್ಕೆ ಅಥವಾ ಯಾವ್ದಾದ್ರು ಸಣ್ಣ ಪುಟ್ಟ ಸಮಾರಂಭಕ್ಕೂ ಬೇಕು ಅಂದ್ರೆ ಇವ್ರದ್ದು ಅಡುಗೆಯನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಂಬರ್ ಕೊಟ್ಟಿರ್ತೀನಿ. ನಮ್ ನೆಂಟರು ಅಂತೇಳಿ ಹೇಳೋದಲ್ಲ, ತುಂಬಾ ರುಚಿಯಾಗಿರುತ್ತೆ ಅಂತ ಇಲ್ಲಿ ಬಂದವರು ತುಂಬಾ ಜನ ಹೇಳಿದ್ದಾರೆ. ಶಿವರಾಮ್ನ ಅಡುಗೆ ಅಂದ್ರೆ ತುಂಬಾ ರುಚಿಯಾಗಿದೆ ಅಂತ. ಇವರನ್ನ ರೆಫರ್ ಮಾಡ್ತೀನಿ.
ಧನ್ಯವಾದ.
ಧನ್ಯವಾದಗಳು.